ಬಾಗಲಕೋಟೆ ಜಿಲ್ಲೆ ಹುನಗುಂದದಲ್ಲಿ ಪಂಚಮಸಾಲಿ ಪೀಠದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿಕೆ. ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕಿರುವ ವಿಚಾರ ಕುರಿತು ಪ್ರತಿಕ್ರಿಯಿಸಿದ ಸ್ವಾಮೀಜಿ, ಸಂವಾದ ಸಂಧಾನದ ಮೂಲಕ ಗುರುಗಳಿಗೆ ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ಬೆಳವಣಿಗೆ ಆಗಿದ್ದವು. ಇದು ಎಲ್ಲ ಮಠಮಾನ್ಯಗಳಲ್ಲಿ ಇರೋದು ಸಹಜ. ನನಗೂ ಬಹಳ ನೋವಾಗಿದೆ. ಶ್ರೀಪೀಠ ಬಡವ ಬಲ್ಲಿದ ಎನ್ನದೇ ಎಲ್ಲರಿಗೂ ಆಗಬೇಕೆಂದು ನಾನು ಎಂದೂ ಸಹ ಮಠಕ್ಕೆ ಬಾಗಿಲನ್ನು ಹಾಕಿದ್ದಿಲ್ಲ. ನಮ್ಮ ಕೆಲ ಭಕ್ತರೇ ಗೊತ್ತಿಲ್ಲದೆ ಯಾವುದೇ ಕಾರಣಕ್ಕಾಗಿ ಬಾಗಿಲು ಹಾಕಿದ್ದು, ಅದು ಮನಸ್ಸಿಗೆ ನೋವಾಗಿತ್ತು. ಇಂದು ಬಾಗಲಕೋಟೆ ಜಿಲ್ಲೆ ಸೇರಿದಂತೆ ಗದಗ, ವಿಜಯಪುರ, ಬೆಳಗಾವಿಯಿಂದ ಭಕ್ತರು ಬಂದಿದ್ದಾರೆ. ಮತ್ತೊಮ್ಮೆ ನಮ್ಮ ಶ್ರೀಪೀಠದ ಧರ್ಮದರ್ಶಿಯೊಂದಿಗೆ ಮಾತನಾಡಿದ್ದು ಮಠಕ್ಕೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಸಂಘರ್ಷ ಆಗೋದು ಬೇಡ, ನಮ್ಮೊಂದಿಗೆ ಭಕ್ತರು ಬಂದಿದ್ದಾರೆ, ಮಾತುಕತೆ ಮಾಡಿದ್ದಾರೆ, ಅವರೊಂದಿಗೆ ಮಠಕ್ಕೆ ತೆರಳುತ್ತಿದ್ದೇನೆ ಎಂದು ಸ್ವಾಮೀಜಿ ಪ್ರತಿಕ್ರಿಯಿಸಿದರು.
ನಮ್ಮ ಸಮಾಜದ ಇದೆಲ್ಲ ಒಂದು ಹೋರಾಟ ಮಾಡೋದು ಎಲ್ಲರ ಬದುಕಿನ ಕಾಲಕ್ಕೂ ಹೋರಾಟ ಅವರಿಗೆ ನೋವಾಗುವ ಘಟನೆಗಳಾಗಬಾರದು. ಆ ನೋವನ್ನು ಉಂಡ್ಕೊಂಡು ನಾನು ಮುಕುಂದನಾಗಿ ಮತ್ತೆ ಸಮಾಜವನ್ನು ಉತ್ಸಾಹಿಸಿಕೊಂಡು ನನ್ನಿಂದ ನಾನು ಈ ಘಟನೆಗಳಿಂದ ಯಾರೋ ಒಬ್ಬರಿಗೆ ನಿಮ್ಮ ನೋವಿನಲ್ಲಿ ನಾನು ಇದ್ದೀನಿ. ಸಮಾಜವನ್ನು ಕಟ್ಟೋ ಕೆಲಸಕ್ಕೆ ನೀವೆಲ್ಲರೂ ಹೆಂಗೆ ಕೈ ಜೋಡಿಸಿದ್ರು ಅದೇ ರೀತಿ ಕೈ ಜೋಡಿಸಿ
ಈ ಶಾಖಾ ಮಠಗಳು ಆಗುವುದು ಅಂತ ಒಂದ್ ಕಡೆ, ಮೂಲ ಮಠಕ್ಕೆ ಯಾವುದೇ ರೀತಿ ಧಕ್ಕೆ ಅಂತೂ ಆಗುವುದಿಲ್ಲ.
ಮುಂದೆ ಮೂಲ ಪೀಠಕ್ಕೆ ಯಾವುದೇ ಧಕ್ಕೆ ಆಗಬಾರ್ದು ಅನ್ನೋ ಕಾರಣಕ್ಕೂ ಇವತ್ತು ಸಭೆಯೊಳಗೆ ಎಲ್ಲರೂ ಅಭಿಪ್ರಾಯ ತಾಲೂಕು ಮುಖಂಡರು ಎಲ್ಲ ಸೇರಿ ಇದು ಯಾರಿಗೂ ಮನಸ್ತಾಪ ಇರಲ್ಲ. ಈ ಹೋರಾಟ ಕೆಲವರು ಮುಂದುವರಿಸಬಾರ್ದು. ನಾನು ಹೋರಾಟ ಮುಂದುವರಿಸ್ತೀನಿ ಅಂತ ಮುಂದುವರಿಸ್ಬಾರ್ದು ಅನ್ನುವಂಥವ್ರಿಗೆ ಮುಂದುವರಿಸ್ಬಾರ್ದು ಅನ್ನೋರಿಗೆ ಕೆಲವು ಟೈಮ್ನಲ್ಲಿ ಅವರು ಮುಂದುವರಿಸಿದಾಗ ನೋವಾಗೋದು ಸಹಜ.
ಎಲ್ಲರಿಗೂ ಧಕ್ಕೆ ಆಗದ ಇಷ್ಟ. ಹ್ಮ್ ಮಠದಾಗ ಇರ್ಲಾರ್ದಕ್ಕೆ ಧಕ್ಕೆ ಆಗತ್ತೆ.
ನಾನು ನನಗೆ ಸಮಾಜ ಜವಾಬ್ದಾರಿ ಕೊಟ್ಟಿದ್ದೀನಿ. ಟು ಎ ಸಿಗೋವರೆಗೂ ಹೋರಾಟ ಪ್ರಮಾಣ ಮಾಡ್ತೀನಿ. ಆ ಪ್ರಮಾಣ ಬಿಡಬಾರ್ದು, ನಾವು ಹೋರಾಟ ಮಾಡ್ತೀನಿ. ಕೆಲವು ನನ್ನ ಜೊತೆ ಹೋರಾಟ ಬರೋಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಅದು ನಾವು ಅವ್ರ ಕೈ ಬಿಟ್ಟು ನಾನೇ ತಪ್ಪು ತಿಳ್ಕೊಂಡು. ಆದರೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗೋದು ಸಹಜ. ಅದನ್ನು ತಿದ್ಕೊಳ್ಳೋ ಪ್ರಯತ್ನವನ್ನು ನೀವು ಮಾಡಿ. ನನ್ನಿಂದ ಏನಾದರೂ ನಿಮ್ಮ ಮನಸ್ಸು ನೋವಾದ ರೀತಿಯಿಂದ ನಾನು ಸರಿಪಡಿಸೋ ಪ್ರಯತ್ನ ಮಾಡ್ತೀನಿ ಅಂತ
ಎಫ್ I R ಆಗಿಲ್ಲ ತಮ್ಮ ಪರವಾಗಿ
ನೋಡ್ರಿ, ಅವರೆಲ್ಲರೂ ಇದೇ ಭಾಳ ಬೇಜಾರಾಗಿದೆ.
ಪದಾಧಿಕಾರಿಗಳು.
ನನ್ನ ಮಠದ ರಕ್ಷಣೆಗೋಸ್ಕರವಾಗಿ ಕಳೆದ ಮೂರುವರೆ ತಿಂಗಳಿಂದ ಏನು ಘಟನೆಗಳಾಗಿದೆ, ಗುರುಗಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು, ನನ್ನ ರಕ್ಷಣೆಗೋಸ್ಕರವಾಗಿ ತಮ್ಮ ಮನೆತನವನ್ನು, ತಮ್ಮ ಹೆಂಡತಿ ಮಕ್ಕಳನ್ನು ಬಿಟ್ಟು ನಮ್ಮ ಜೊತೆಯಲ್ಲಿ ಸೇವೆ ಬಂದರು ಪೀಠದಲ್ಲಿ ಮೂರು ತಿಂಗಳಿಂದ. ಅವ್ರು ಯಾರಿಗೂ ನಾವು ಪಗಾರ ಕೊಟ್ಟಿಲ್ಲ. ಅವರು ನಮ್ಮ ಪ್ರಾಣ ರಕ್ಷಣೆ.
ತೆಗೀರಪ್ಪ ನಿಮ್.
ಗೋಸ್ಕರವಾಗಿ, ಮಠದ ಅಭಿವೃದ್ಧಿಗೋಸ್ಕರವಾಗಿ ತಮ್ಮ ಮನೆಯಲ್ಲಿ ಊಟ ಮಾಡಿ, ತಮ್ಮ ಮನೆ ಹೆಂಡತಿ ಮಕ್ಕಳು ಬಿಟ್ಟು ಮಠಕ್ಕೋಸ್ಕರ ಬಂದಂತ ಮಲ್ಲನಗೌಡ ಪಾಟೀಲ್ ಅಂತೇಳಿ ಗುಲ್ಬರ್ಗ ಜಿಲ್ಲಾ ಅಧ್ಯಕ್ಷ, ಅವರೆಲ್ಲರಿಗೂ ಭಾಳ ಚಿರಪರಿಚಿತ. ಬಾಪುಗೌಡ ಪಾಟೀಲ್ ಗುಲ್ಬರ್ಗ ಜಿಲ್ಲೆ ನೌಕರ ಘಟಕ ಅಧ್ಯಕ್ಷ, ಎಲ್ಲರೇ ಬೇಕಾದ ವ್ಯಕ್ತಿ. ಚಂದ್ರ ದೇವಲಾಪುರ ಅಂತೇಳಿ ಪಂಚಸೇನೆ ತಾಲೂಕು ಅಧ್ಯಕ್ಷ ಬೈಲಹೊಂಗಲ. ಮತ್ತೊಬ್ಬರು ನಮ್ಮ ಸುರೇಶ್ ಹೊಸಪೇಟೆ ಅಂತೇಳಿ ಪಂಚಾಯತ್ ರೈತ ಘಟಕದ ಜಿಲ್ಲಾಧ್ಯಕ್ಷ. ಮತ್ತೊಬ್ಬರು ನಮ್ಮ ಸಮಾಜದ ಭೀಮನಗೌಡ ಅಂತ ನಮ್ಮ ನನ್ನ ವಾಹನವನ್ನು ಫ್ರೀಯಾಗಿ ಚಾಲನೆ ಮಾಡೋ ಒಬ್ಬ ಚಾಲಕ. ಬಂದಂಥವ್ರು ಅವರಾಗಿ ಬೀಗ ಇಸ್ಕೊಂಡು ಬೀಗ ಮಠದಲ್ಲಿ ಇದ್ದಾರೆ ಹೊರತು ಯಾರು ಏನು ಬೀಗ ಹಾಕಿದ್ದೆ ಮೊದಲನೇ ತಪ್ಪು. ಬೀಗ ಹಾಕಬಾರ್ದು ದೇವಸ್ಥಾನಗಳಿಗೆ. ಬೀಗವನ್ನ ಅವ್ರ ಇಸ್ಕೊಂಡು ಬೀಗ ತೆಗೆದು ಇದರ ಮೇಲೆ ಎಫ್ ಐ ಆರ್ ಹಾಕೋದು ಮಾಡಬಾರ್ದು. ಯಾರೂ ದ್ವೇಷವಲ್ಲ, ಯಾವ ಕಾರಣಕ್ಕೂ ಪೊಲೀಸ್ ಮೆಟ್ಟಿಗೆ ಎಲ್ಲೂ ಹೋಗ್ಬಾರ್ದು ಅಂತ ಆಲೋಚನೆ. ಆದ್ರೆ ನೋವು ಮಾತ್ರ ನಮ್ಗೆ ಐತೆ, ನೋವು ಭಾಳ ನೋವು ಐತೆ. ಬೀಗ ಹಾಕಿದ್ದು ಮತ್ತು ಎಫ್ ಐ ಆರ್ ಹಾಕಿದ್ದು ಭಕ್ತರು ನೋವಾಗಿತ್ತು. ಭಕ್ತರಿಗೆ ಎಫ್ ಐ ಆರ್ ಆದಾಗ ನಾನು ಹೋರಾಟ ಮಾಡ್ತೀನಿ, ಪರಂತು ನನ್ನ ಕಾರಣಕ್ಕೆ ಭಕ್ತರಿಗೆ ಎಫ್ ಐ ಆರ್ ಆದಷ್ಟು ಅಂತ ಆಗಬಾರ್ದು. ಅದನ್ನು ಸರಿಪಡಿಸೋ ಪ್ರಯತ್ನ ಸಂಬಂಧಪಟ್ಟ ಮಾಡಬೇಕು.
ಸರ್, ಈ ಹಿಂದೆ ವಿವಾದ ಆದಾಗೂ ಸಹ ಸ್ವಾಮೀಜಿಯವರು ಮತ್ತು ಶಾಸಕರು ಮಾತುಕತೆ ಕರಿತೀವಿ ಅಂತ ಹೇಳಿದ್ರು. ಕೆಲವೊಂದು ಅದು ವಿಳಂಬ ಆಗಿದ್ದಕ್ಕೆ ಈ ರೀತಿ ಆತು.
ವಿಳಂಬ ಆಗಿದ್ದೇನಪ್ಪ ಅಂದ್ರೆ ಜವಾಬ್ದಾರಿಯನ್ನ ಜವಾಬ್ದಾರಿಯನ್ನ ನಮ್ಮ ಸಚಿವರಾಗಿರ್ತಕ್ಕಂಥ ಮಾಜಿ ಸಚಿವರು ವಿನಯ್ ಕುಲಕರ್ಣಿ ಒಂದು ಸ್ವಲ್ಪ ಕಾನೂನಿನ ಅಡೆತಡೆಗಳು ಆದ ಈ ಒಂದು ಸಂಧಾನ ಮಾಡೋ ಪ್ರಯತ್ನ ಮಾಡಲಿಕ್ಕೆ ಇನ್ನು ಯಾರು ಮುಂದೆ ಬಂದಿಲ್ಲ. ಸಂದರ್ಭ ಬರ್ತದೆ. ನಮ್ಮ ಹಿರಿಯರಲ್ಲ, ನಮ್ಮ ಹಿರಿಯರ ಮುಖಾಂತರವಾಗಿ ಆದಷ್ಟು ಬೇಗ ಪ್ರಕ್ರಿಯೆಗೆ ಮುಕ್ತ.
ಸ್ವಾಮೀಜಿ, ಈ ಹಿಂದೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನಮಗೆ ಮೀಸಲಾತಿ ಕಲ್ಪಿಸಲ್ಲ, ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ನಡೆದೈತಿ ಅನ್ನೋ ಅನ್ನುವ ಹೇಳಿಕೆಯೇ ನಿಮ್ಗೆ ಈ ರೀತಿ ತೊಡಕಾಯ್ತಾ?
ಹೌದು, ನಾನು ಸತ್ಯವನ್ನು ಹೇಳಿದ್ದೇನೆ. ನಾನು ನಮ್ಮ ಮುಖ್ಯಮಂತ್ರಿ ಬಹಳ ಆತ್ಮೀಯರು.
ಅಧಿವೇಶನದಲ್ಲಿ ಲಾಠಿ ಚಾರ್ಜ್ ಅನ್ನು ಉಲ್ಲೇಖಿಸಿದ್ರು.
ಮೀಸಲಾತಿ ವಿಚಾರಕ್ಕೆ ಸ್ಪಂದನೆ ಮಾಡ್ಲಿಕ್ಕೆ ನೋವು ನೋವನ್ನು ಹೇಳ್ಕೊಂಡು ತಪ್ಪೇನೆ. ಯಡಿಯೂರಪ್ಪ ಸ್ಪಂದನೆ ಮಾಡಿದ್ರೆ ನೋವು ಹೇಳ್ಕೊಂಡು, ಜಗದೀಶ್ ಶೆಟ್ಟರ್ ಸ್ಪಂದನೆ ಮಾಡದಿದ್ದಾಗ ನೋವು ಹೇಳ್ಕೊಂಡು, ಬೊಮ್ಮಾಯಿಯವರು ಸ್ಪಂದನೆ ಮಾಡೋದು ನೋವಲ್ಲ, ಪಾಪ ಅವ್ರ ಮನೆ ಬಾಗಿಲು ಸತ್ಯ ಹೇಳ್ತಾರೆ. ನಂತರ ತಪ್ಪಾಗಿ ತಿಳ್ಕೊಬೋದು. ನಾವು ವ್ಯಕ್ತಿಗತ ವ್ಯಕ್ತಿಗಳ ವ್ಯಕ್ತಿ ವಿರುದ್ಧ ಹೋರಾಟ, ಸರ್ಕಾರದ ಯಾರು ಇರ್ತಾರೆ ಅವರು ಮನಸ್ಸಿಗೆ ನೋವು ಮಾಡಿದಾಗ ಸ್ಪಂದನೆ ಮಾಡಿದಾಗ ಧ್ವನಿ ಎತ್ತುವ ಧ್ವನಿ ನಾವು ತಪ್ಪಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಬಾರ್ದು. ಮುಖ್ಯಮಂತ್ರಿ ಕೂಡ ಅವ್ರನ್ನೇ ಕೇಳ್ಬೇಕಲ್ಲ, ಅದಕ್ಕೆ ಅವ್ರ ಬಗ್ಗೆ ಹೇಳಿದ್ದೇನೆ, ಸ್ಪಂದನೆ ಮಾಡಿ. ನಿಮ್ಮ ಬೊಮ್ಮೆಯವರು ಪಾಪ ಅವ್ರ ಮನೆ ಬಾಗಿಲಿಗೆ ಹೋಗಿ ಕುತ್ಕೊಂಡು ನಾನು ಸತ್ಯಾಗ್ರಹ ಮಾಡಿ, ನಮ್ಮ ಮೇಲೆ ಯಾರೂ ಕೇಸ್ ಹಾಕಿಲ್ಲ. ಮತ್ತೆ ಹಿಂಗೆಲ್ಲ ಇದ್ದಾಗ ಅದು ಹೇಳಿ ನಾನು ತಪ್ಪಾಗಿ ತಿಳ್ಕೊಬೇಕು.
ಅಲ್ಲ, ಆ ಹೇಳಿಕೆಯೇ ನಿಮ್ಗೆ ಮುಳುವಾಯ್ತಾ?
ಹೌದಾ, ಹೇಳಿಕೆ ಭಾಳ ದೊಡ್ಡ ಮುಳುವಾಗಿದೆ ಅಂತ. ನನ್ನ ಹೋರಾಟ ನಿರಂತರವಾಗಿ ನಾನು ಮಾಡಿದ್ದೇ ನನ್ನ ಮುಳುವಾಗಿದೆ. ಆದರೆ ಆ ಮುಳುವಾಗಿದೆ ಅಂತ ಹೇಳಿ ನಾನು ಇಷ್ಟಕ್ಕೆ ಹೋಗಲ್ಲ. ಪ್ರಾಮಾಣಿಕ ಹೋರಾಟ ಮಾಡ್ತೀನಿ. ಆ ಮೂಲಕವಾಗಿ ಶ್ರೀಪೀಠದಲ್ಲಿ ಮೂಲಪೀಠವನ್ನು ಅಭಿವೃದ್ಧಿಗೊಳಿಸಿ ಭಕ್ತರ ಅಪೇಕ್ಷೆ ಇದು ಸಹ ಶಾಖ ಮತ್ತು ಸಮಾಜ.
ಈಗ
ನಿಮ್ಮ ಹಾಗೂ ಕಾಶಪ್ಪನವರವರ ಸಂಬಂಧ ಸರಿ ಆಗ್ಬೇಕು ಅಂದ್ರ ಮಠ ಸರಿ ಹೋಗ್ತೈತಿ ಅನ್ನುವಂಥದ್ದು ಭಕ್ತರ ಮಾತು.
ನೋಡಿ, ಇಬ್ಬರು ಗುರು ಶಿಷ್ಯರು. ನಾವು ಸಣ್ಣ ಪುಟ್ಟ ಸಣ್ಣ ಪುಟ್ಟಕ್ಕೇನೆ ಭಿನ್ನಕ್ಕೆ ಬಂದಿರ್ತೀವಿ.
ಹೌದು, ಸರಿ ಬರಿ ಸರಿ
ಎಲ್ಲ ಎಲ್ಲ ರೀತಿಯ ಸಮಸ್ಯೆನೇ ಅವ್ರವ್ರ ದೃಷ್ಟಿಕೋನದಲ್ಲಿ ನಮಗೆ ತಪ್ಪು.
ಜಗಳ ಬಿಡ್ರಿ ಮರ ನೀವು ಸರಿ ಇರ್ತ ಇರ್ತತ ಹಾಂ, ಅದನ್ನ ಅವರು ಸರಿನೇ
ಅದು ಮುಕ್ತ ಬಂದು ಬಗೆಹರಿಸಿ ಮುಗಿದೋಗ್ತದೆ. ನಮ್ಮಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ. ಅವ್ರವ್ರ ಹೇಳಿಕೆಗಳ ಮಾತು ಕೇಳಿ ಭಿನ್ನಾಭಿಪ್ರಾಯ ಬಂದಿದೆ. ಅವರು ನಮ್ಮ ಜೊತೆ ಮುಕ್ತ ಕುತ್ಕೊಂಡು ಮಾತಾಡೋ ಉದ್ದೇಶ.
ಮಾತುಕತೆ ಸರ್, ಮಾತುಕತೆ.
ನಮ್ಮ ಕೂಡಲ ಭಕ್ತರಲ್ಲಿ ಕೂಡಲ ಸಂಗಮದ ಭಕ್ತರೊಂದಿಗೆ ಅವೆಲ್ಲ ಮಾತಾಡಿದ್ರು.
ಮಾತನಾಡುವಂತ ಪ್ರಯತ್ನ ಏನಾದರೂ ಆಗಿದೆ?
ಅವ್ರು ಹೇಳಿದ್ರು, ಮಾತಾಡಿದ್ರು ಅಂತ ಭಕ್ತರು ಬೇಡಿಕೆ ಮಾಡಿದ್ರು. ಅವರ ಕೂಡಲ ಸಂಗಮದ ಭಕ್ತರು ಬಂದು ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಎಲ್ಲ ಇಡೀ ಬಾಗಲಕೋಟೆ, ಬಿಜಾಪುರ ಜಿಲ್ಲೆ, ಗದಗ, ಧಾರವಾಡ ಎಲ್ಲ ಕಡೆ ಜನ ಜನರಿಗೆ ಕರೆ ಕೊಟ್ಟಿಲ್ಲ. ಕೇಳೇ ಪಾಪ ಅಲ್ಲಿ ಹೋಗಿ.
ಈಗ ಆಲ್ರೆಡಿ ಅವ್ರನ್ನ ಸಂಪರ್ಕ ಮಾಡ್ಯಾರ.
ಇಲ್ಲ, ಈಗ ಮೇಲಿನ ಮೇಲೆ ಈ ತರ ಇದರಿಂದ ತಾರ್ಕಿಕ ಅಂತ್ಯಕ್ಕೆ ಒಯ್ಬೋದು ಸ್ವಾಮಿ. ಯಾಕಂದ್ರೆ ಈಗ ಒಂದ್ಸಾರಿ ಸರಿ ಮಾಡುದು, ಮತ್ತೆ ಸ್ವಲ್ಪ ದಿನ ಬಿಟ್ಟು ಅದೇ ಆಗೋದು.
ಅದಕ್ಕೆ ಅಲ್ಲ ಅಲ್ಲ ನನಗೆ ಈ ಘಟನೆ ಇದೆಯಲ್ಲ, ಬೇರೆ ಘಟನೆ ನಾನು ಎಷ್ಟೇ ನೋಡಿದ್ರು ಅನ್ಕೊಂತೀನಿ. ಈ ಘಟನೆ ಅಂತೂ ಭಾಳ ನನ್ನ ಮನಸ್ಸು ಕೆಟ್ಟಿದೆ. ಆದರೂ ನಾನು ಕೂಡಲ ಸಂಗಮದ ಭಕ್ತರು ಬಂದು ಮನವಿ ಮಾಡ್ಕೊಂಡೆ, ಅವ್ರ ಮೇಲೆ ನಂಬಿಕೆ ಇರ್ತಕ್ಕಂಥ.
ಈಗ ಹೊಸ ಟ್ರಸ್ಟ್ ಮಾಡ್ತೀವಿ ಅಂತ ಮಾತುಕತೆ ಆಯ್ತು. ಅದಕ್ಕೆ ಅದ್ರ ತಾರ್ಕಿಕ ಅಂತ್ಯ ಆಗತ್ತೆ ಈ ಬಾರಿ ಅದು ಸ್ವಾಮೀಜಿ.
ಅಲ್ಲಲ್ಲ, ಟ್ರಸ್ಟ್ ಅಲ್ಲ, ಇರುವಂಥ ಟ್ರಸ್ಟ್ ಎಲ್ಲ ಕಡೆನೂ ಜನರು ಆಗ್ತದೆ. ಒಂದೇ ಜಿಲ್ಲೆ ಇರ್ತದೆ, ಒಂದೇ ತಾಲೂಕು ಬೇಡ, ಎಲ್ಲ ತಾಲೂಕು ಅವಕಾಶ ಕೊಡು ಅಂತ ಹೇಳ್ತಾರೆ. ಅದು ನಾವು ಸರಿಪಡಿಸ್ತೀವಿ, ಎಲ್ಲ ತಾಲೂಕು ಮಾಡ್ತಾರೆ.
ಈ ಈ ಹಿಂದಿನ ಟ್ರಸ್ಟ್ ನಲ್ಲಿ ಎಲ್ಲೂ ಕೂಡ ತಮ್ಮ ಹೆಸರು ಉಲ್ಲೇಖನ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅದು ಅದು ನಿಮಗೆ ಭಕ್ತರು ಕೇಳಬೇಕಂತ ಕರ್ನಾಟಕದ ಎಲ್ಲ ಮಠಮಾನ್ಯಗಳಿಗೂ ಸಹ ಗುರುಗಳ ಅಧ್ಯಕ್ಷ.
ಧರ್ಮದರ್ಶಿ ಹೆಸರು ಇಲ್ಲ, ಏನಿಲ್ಲ.
ಇದು ನನ್ನ ನನ್ನ ವಿಶಾಲವಾದಂಥ ಭಾವನೆ. ಭಕ್ತರಿರುವಂಥ ಬಿಟ್ಟಿದ್ದೆ ತಪ್ಪಾಗುತ್ತೆ, ಜವಾಬ್ದಾರಿ ಇರಬೇಕಾಗಿದೆ. ಅದೇ ಮಠಮಾನ್ಯಗಳ ಟ್ರಸ್ಟ್ಗಳ ಜವಾಬ್ದಾರಿ ಗುರುಗಳು ಇರ್ತಾರೆ. ಇದು ಕೂಡಲ ಸಂಗಮದ್ದು ನಿಮ್ಮ ಜವಾಬ್ದಾರಿ ಇಲ್ಲ. ಆ ಕಾರಣಕ್ಕೋಸ್ಕರವಾಗಿಯೇ ಈ ರೀತಿಯ ಅಸಮಾಧಾನಗಳು ಬರ್ತವೆ. ನಾನು ಇದು ಅಪೇಕ್ಷೆ, ಯಾವುದೋ ಆಸೆ ಇಲ್ಲ ನನಗೇನು. ಸಮಾಜ ಕಟ್ಟೋದು, ಸಮಾಜ ಮುಖ್ಯವಾಗಿ ಇವರು ಏನೋ ಆಸ್ತಿ, ಅಧಿಕಾರ, ಅದು ಅವ್ರು ಏನೋ ಮಾಡ್ತಾರೆ. ಏನಪ್ಪ ಸಮಾಜ ನ್ಯಾಯ ಕೊಡಿಸ್ಬೇಕು, ನ್ಯಾಯ ಪಡಿಸೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಇವ್ರ ಆಸೆ ಇಟ್ಕೊಂಡು, ಸಮಿತಿ ಇಟ್ಕೊಂಡು ಬೆಳೀಲಿ, ಎಷ್ಟು ಬೇಕಾ ಬೆಳೀಲಿ, ಬೆಳವಣಿಗೆ ಒಂದು ಸಂಕಲ್ಪ. ನಮಗೇನಪ್ಪ ಅಂದ್ರೆ ಸಮಾಜಕ್ಕೆ ಒಂದು ಗುರಿ ಮುಟ್ಸೋಕ್ಕಷ್ಟೇ ಅದು ಮುಟ್ಸಕ್ಕೆ ಕಮ್ಮಿ.
ಎರಡ್ ಸಾವಿರದ ಹದಿನೆಂಟರ ಸಂದರ್ಭದಲ್ಲಿ ಹಿಂದಿನ ಟ್ರಸ್ಟ್ ಏನಿತ್ತು ಅವಾಗನ ಎಲಿಮಿನೇಟ್ ಮಾಡಿದ್ರು ಸ್ವಾಮೀಜಿಗಳನ್ನ, ನೋಟಿಸ್ ಕೊಟ್ಟರು ಅಂತಂದು. ಏನ್ ಸರಿನೋ ಸುಳ್ಳು ಹೆಂಗೆ?
ಏನು ಹೇಳ್ತಾರೆ, ಏನು ಮಾಡ್ತಾರೆ ಮಾತಾಡೋದು, ನಾನು ಏನು ಮಾತಾಡೋಕ್ಕಾಗಲ್ಲ. ಯಾರು ಹೇಳ್ತಾರೆ ಅಂತ ಅವ್ರಿಗೆ ಕೇಳ್ಕೊಂಡು ಅಂತ ಅದ್ರ ಬಗ್ಗೆ ಏನು
ಈಗ ಈ ಮಠಕ್ಕೆ ಹೋಗಿ.
ಹಾಂ ಮತ್ತೆ ಹಾಂ ಕರ್ಕೊಂಡು ಹೋಗಿ ಕೂಡಿಸ್ಕೊಂಡು ಬಂದ್ರೆ ಕಳ್ ಕಳ್ಸಕ್ಕೆ ಹುನಗುಂದು ಇಳಕಲ್ಲು ರಟ್ಟೆ ಬನಹಟ್ಟಿ ಜಮಖಂಡಿ ಬಿಜಾಪುರ ಗದಗ ಧಾರವಾಡ ಭಕ್ತರು
ಸಿದ್ಧಾಗಿ ಮಠಕ್ಕೆ ಅಲ್ಲೇ ಅಂದ್ರೆ ಸರಿ
ಇನ್ನು ಮಠದಲ್ಲೇ ಇರ್ತೀರಿ ಸ್ವಾಮೀಜಿ?
ಹಾ, ಮಠದಾಗ ಇರ್ತಾರ.
ಮಾಡ್ತಾ ಇರ್ತಾರೆ. ನನ್ನ ಪ್ರವಾಸ ನಿರಂತರ, ಅದು ಮಠ ಕಾರ್ಯಕ್ಷೇತ್ರ, ಪ್ರವಾಸ ನಿರಂತರ
ಹಾ, ಮಠದಾಗ ಇರ್ತಾರೆ.
ಸುಖಾಂತ್ಯ ಆಗಲಿ ಸ್ವಾಮೀಜಿ.
ಸುಖಾಂತ ಆಗಿದೆ.
ಸಾಹೇಬ್ರೆ, ಮಠದಾಗ ಇರ್ತಾರೆ ಹೇಳ್ರಿ.
ಶ್ರೀಮಂತ ಅನ್ನೋ ಭೇದ ದೀನ ದರಿದ್ರ ಯಾವತ್ತೂ ತಿಳಿದಿರ್ತಕ್ಕಂಥ ಮುಕ್ತವಾಗಿ ಬಾಗಿಲು ಯಾವತ್ತು ಓಪನ್ ಆಗಿರ್ಬೇಕಂತಾನೆ ಆ ಮಠಕ್ಕೆ ನಾನು ಬಾಗಿಲೇ ಹಾಕಿದ್ದು. ಬಸವಣ್ಣ ತತ್ವಗಳು ಇವ ನಮ್ಮವ ಅಂತಕ್ಕಂಥ ಕಾರಣಕ್ಕೋಸ್ಕರನೇ ಎಂದೂ ನಾನು ಮಠಕ್ಕೆ ಬಾಗಿಲು ಹಾಕಿದ್ದಿಲ್ಲ. ಆದರೆ ನಮ್ಮ ಕೆಲವು ಭಕ್ತಾದಿಗಳು ನಮ್ಮವರೇ ಗೊತ್ತಿಲ್ಲದೇ ಯಾವುದಾವುದೋ ಕಾರಣಕ್ಕೆ ಬಾಗಿಲು ಹಾಕಿದ್ರು. ಅದು ಮನಸ್ಸಿಗೆ ನೋವಾಗಿತ್ತು. ಇವತ್ತೆಲ್ಲ ನಮ್ಮ ಹುನಗುಂದ ತಾಲೂಕಲ್ಲಿ, ನಮ್ಮ ಪೀಠ ಇರೋದು ಹುನಗುಂದ ತಾಲೂಕಲ್ಲಿ, ಜಮಖಂಡಿ, ರಬಕವಿ, ಬನಹಟ್ಟಿ, ತೇರದಾಳ, ಗದಗ, ಧಾರವಾಡ, ಬಿಜಾಪುರ ಜಿಲ್ಲೆ ಎಲ್ಲ ಕಡೆಯಿಂದ ಸಮಾಜ ಸ್ವಯಂ ಯಾರು ಕರೆ ಕೊಟ್ಟು ಎಲ್ಲರೂ ಬಂದು ಮತ್ತೊಂದು ಸಾರಿ ನಮ್ಮ ಶ್ರೀಪೀಠದ ಧರ್ಮದರ್ಶಿ ಜೊತೆಯಲ್ಲಿ ಮಾತುಕತೆ ಮಾಡಿ ನನ್ನ ಕರ್ಕೊಂಡು ಮಠಕ್ಕೆ ಹೋಗ್ತಿದ್ದಾರೆ. ಈ ಮೂಲಕವಾಗಿ ಆ ಸಂಘರ್ಷ ಆಗೋದು ಬೇಡ, ಸಂಧಾನ.
ಅಂತ ಅದು ಸಂತೋಷದಿಂದ ನಾವೆಲ್ಲರೂ ಇವತ್ತು ಗುರುಪೂರ್ಣಿಮೆನ ಆಚರಿಸೋ ವಿಚಾರ. ಈಗ ನನ್ನ ಕರ್ಕೊಂಡು ಹೋಗೋಕ್ಕೆ ನಮ್ಮ ಕೂಡಲ ಸಂಗಮದ ಭಕ್ತರೇ ಬಂದಾರೆ, ಅವರೇ ಬಂದಾರೆ. ಅವರ ಮಾತಿಗೆ ಬೆಲೆ ಕೊಟ್ಟು ಒಂದು ಏಳು ಜನ ಹಿರಿಯರ ಕಮಿಟಿ ಮಾಡೀವಿ. ಮುಂದೆ ಇಂಥ ಘಟನೆ ಅವರೆಲ್ಲ ಬಂದಂಥವ್ರು ನಮ್ಮ ನಮ್ಮ ಭಾಗದಲ್ಲಿ ನಾವು ಶಾಖಾ ಮಠ ಮಾಡಿಸ್ಬೋದು ಅಂತ ನಾನು ಕರ್ಕೊಂಡು ಹೋಗ್ತಿದ್ದೀನಿ. ಬನಹಟ್ಟಿ ಭಾಗದಲ್ಲಿ ನಾಲ್ಕು ಎಕರೆ ಜಮೀನಿದೆ, ಧಾರವಾಡ ಭಾಗದಲ್ಲಿ ನಾಲ್ಕು ಎಕರೆ ಜಮೀನು ಮತ್ತು ಹುನಗುಂದ ಇಳಕಲ್ ತಾಲೂಕಲ್ಲಿ ಸಹ ಭಕ್ತಾದಿಗಳು ಎಲ್ಲ ಕಡೆ ಶಾಖಾ ಮಠ ಮಾಡಿದ್ರು. ಸಿ ಸಿ ಪಾಟೀಲರು ನರಗುಂದಲ್ಲಿ ಶಾಖಾ ಮಠ ಮಾಡ್ತಾರೆ. ಎಲ್ಲರೂ ಶಾಖಾ ಮಠ ಮಾಡ್ಕೊಂಡು ಮೂರು ಪೀಠ ಕೂಡಲ ಸಂಗಮದಲ್ಲಿ ಶಾಖಾ ಮಠ ಮಾಡ್ಕೊಂಡು ನಿಮ್ಮ ನಿಮಗೆ ತೊಂದರೆ ಆಗಬಾರ್ದು, ನಿಮಗೆ ನೋವಾಗಬಾರ್ದು, ಯಾವುದೂ ಬೇಡ, ಮುಂದೆ ಬೆಳವಣಿಗೆ ಮಾಡೋಣ.
ಸರ್ ಸ್ವಾಮೀಜಿ ಸ್ವಾಮೀಜಿ ಬಗ್ಗೆ ಗೊತ್ತಿದೆ.
ಎಲ್ಲರೂ ಸೇರ್ಕೊಂಡು ಸೇರಿ ಪೀಠ ಉದ್ಘಾಟನೆ ಮಾಡ್ತಾರೆ. ಸೊ ನಾನು ಹೋಗಿ ಬರ್ತೀನಿ. ಆ ಮೂಲಕವಾಗಿ ಸಣ್ಣ ಪುಟ್ಟ ಏನೇ ಸಮಸ್ಯೆ ಇದ್ದರೂ ನಮ್ಮ ಸಮುದಾಯದ ಹಿರಿಯ ಗಣ್ಯ ವ್ಯಕ್ತಿಗಳಿದ್ದಾರೆ, ಅವ್ರು ಕರ್ಕೊಂಡು ಆದಷ್ಟು ಬೇಗ ಅವ್ರ ಜೊತೆ ಕರ್ಕೊಂಡು ಚರ್ಚೆ ಮಾಡಿ ಮುಂದಿಂಥ ಘಟನೆಗಳು ಎಂದೂ ಆಗಬಾರ್ದು.
ಆಡಿಯೋ ಸಮಯ
ಯಾಕಂದರೆ ನಾನು ಮಾತ್ರ ಹೋರಾಟ ಯಾವ ಕಾರಣಕ್ಕೂ ಬಿಡೋಕ್ಕೆ ಸಾಧ್ಯ ಇಲ್ಲ.
ಇದು ಒಂದ್ ಸ್ವಲ್ಪ ಜೋರಾಗಿ ಮಾತಾಡ್ರಿ.
ಹೋರಾಟ ನನ್ನ ಉಸಿರು. ನಾನು ಸಮಾಜ ಕಟ್ಟಕ್ಕೆ ಬಂದಿಲ್ಲ, ಯಾವುದೇ ಇಟ್ಟಿಗೆ ಸಿಮೆಂಟಿನ ಪೀಠವನ್ನು ಕಟ್ಟಕ್ಕೆ ಬಂದಿಲ್ಲ. ನನ್ನ ಬದುಕಿನ ಕಣ ಕಣದಲ್ಲಿ ಸಹ ಸಮಾಜಕ್ಕೋಸ್ಕರ ಬದುಕಿದ್ದೀನಿ, ಸಮಾಜ ಬದುಕಿಸ್ತೀನಿ, ಸಮಾಜಕ್ಕೋಸ್ಕರ ಬದುಕ್ತೀನಿ. ನನಗೆ ಯಾವುದೂ ಆಸೆ ಇಲ್ಲ, ಯಾವುದೂ ಬೇಕಾಗಿಲ್ಲ, ಯಾವುದೂ ಶಾಶ್ವತ ಇಲ್ಲ. ಇರೋದೇನಪ್ಪ ನನ್ನ ಭಕ್ತರು ಮುಖ್ಯ.
ಮೊಬೈಲ್ ಫೋನ್ ಮಾಡ್ತೀನಿ.
ನಾನು ಯಾವಾಗ ಹೋರಾಟ ಶುರು ಮಾಡಿದ್ನು ಐದು ವರ್ಷಗಳ ಕಾಲ ನನ್ನಲ್ಲಿ ಯಾವ ರೀತಿಯಾದಂಥ ಭಾವನೆ ಬಂದಿದೆಯಪ್ಪ ಅಂದರೆ, ನಾಲ್ಕು ವರ್ಷದ ಕಾಲ ಮಠದಲ್ಲಿ ಇಲ್ಲೇ ಇಲ್ಲ.